ಗೈಸ್, ಇಲ್ಲಿ ನೋಡ್ರಿ, ರೋಡ್ ಕಡೆಯಿಂದ ಇವು ನೋಡ್ಬಿಡ್ರಿ ಒಂದ್ಸಲ.
ಅಜ್ಜನ್ ಕೇಳ್ಬೇಕಲ್ಲ ಫೋನ್ ಆಗಲೇ ಮನಿ.
ಸೊ ಇವಾಗ ಭಾಳ ಜನ ಬಂದ್ರೆ ಈವ್ನಿಂಗ್ ಟೈಮ್ ಸಂಜೆ ಇರತ್ತಲ್ಲ, ಸೊ ಅದ್ರ ಸಲುವಾಗೆಲ್ಲ ಜನ ಬರ್ತಾರ. ಸೊ ಇಲ್ಲೊಂದು ಪಾರ್ಕ್ ಐತಿ. ಮತ್ತು ರೀ ಇನ್ನೊಂದು ಏನು ವಿಶೇಷ ಅಂದ್ರೆ, ಇಲ್ಲೇ ಮೊದಲೆಲ್ಲ ಮದ್ವೆಗಳು ಆಗ್ತಿದ್ವು ರೀ ಈ ಟೆಂಪಲ್ ಒಳಗೆ. ಇವಾಗ ಏನು ಮಾಡ್ಯಾವ ಅಂತ ಗೊತ್ತಿಲ್ಲ, ಇವಾಗ ಮೋಸ್ಟ್ಲಿ ಬಂದಾಗಿರ್ಬೋದು. ನೋಡ್ರಿ ಈ ಕಡೆ ಎಲ್ಲ. ಅವರ ವಿಶೇಷ ಏನಂದ್ರಿ, ನಿಮ್ಮ ಕೂಡಲ ಸಂಗಮದಾಗ ಹೆಂಗೈತಲ್ಲ ಟೆಂಪಲ್, ಸೇಮ್ ಟು ಸೇಮ್ ಹಂಗೆ ಕನ್ಸ್ಟ್ರಕ್ಷನ್ ಆಗೈತಿದ. ನೀವು ನೋಡ್ತಾ ಇರ್ಬೋದು ಎಲ್ಲ ಫುಲ್. ಇನ್ನು ಗೈಸ್, ಟಿಕೆಟ್ ತೊಗೋಕೆ ಬಂದ್ರಿ ಅವ.
ಒಬ್ಬರಿಗೆ ಬರ್ತಾನೆ.
Change go.
Okay, fine. 5 5 rupees.
Guys, this is ticket. Hi guys, welcome to Shri Lakshmi Narasimha Swamy ದೇವಸ್ಥಾನ. ಇವತ್ತು ನಾವು ಎಲ್ಲಿ ಬಂದೇವ್ರಿ ಅಂದ್ರೆ ನೋಡ್ರಿ, ಇಲ್ಲೇ ಶ್ರೀ ಗಂಗಾಂಬಿಕಾ ಅವರ ಐಕ್ಯವರ ಸ್ಥಳಕ್ಕೆ ಬಂದೇವಿ, MK Hubli. Hi guys, ಇವತ್ತು ನಾವು ಎಲ್ಲಿ ಬಂದೇವ್ರಿ ಅಂದ್ರೆ ಶಿವಶರಣೆ ಗಂಗಾಂಬಿಕೆ ಅವರ ಐಕ್ಯ ಸ್ಥಳ. ಇವರೇ ನಮ್ಮ ಬಸವಣ್ಣವರ ಧರ್ಮಪತ್ನಿ. ಸೊ ಕೂಡಲ ಸಂಗಮದಾಗ ಹೆಂಗೈತ್ಲ ಅದೇ ಥರ ಕನ್ಸ್ಟ್ರಕ್ಷನ್ ಮಾಡ್ಯಾರ. ಬನ್ರಿ ಒಳಗೆ ಹೋಗ, ಒಳಗೆಲ್ಲ ಹೆಂಗೈತೆಲ್ಲ ನೋಡೋಣ. ಗೈಸ್, ಟಿಕೆಟ್ ತೊಗೋಕೆ ಬಂದ್ರಿ ಅವ.
ಒಬ್ಬರಿಗೆ ಬರ್ತಾನೆ.
Change go.
Okay, fine. 5 5 rupees.
Guys, this is ticket. Hi guys, welcome back to my YouTube channel Rohan Ronu. ಇವತ್ತೇನ್ರಿ ಅಂದ್ರೆ ನಾವೆಲ್ಲಿ ಬಂದೇವು ಅಂದ್ರೆ ನಿಮ್ಗೆ ವಿಡಿಯೋ ಆಲ್ರೆಡಿ ಗೊತ್ತಾಗಿರುತ್ತೆ. ಹೌದು, ಸೊ ಇವತ್ತು MK ಹುಬ್ಬಳ್ಳಿಯಲ್ಲಿರುವ ಗಂಗಾಂಬಿಕೆ ಅವರ ಆಯ್ಕೆ ಸ್ಥಾನಕ್ಕೆ ಬಂದೇವಿ. ಸೊ ಮುಂದೆಲ್ಲ ವಿಡಿಯೋಸ್ ಎಲ್ಲ ಹೆಂಗೈತೆ ಅಂದೆಲ್ಲ ನೋಡ್ಕೊಂತೀರಿ, ತೋರಿಸ್ತಾ ಇರ್ತೇವೆ. ಗೈಸ್ ನೋಡ್ರಿ, ಅದ ರೀ ನಮ್ಮ NH4 ಹೈವೇಗೆ ಹೋಗೋಕೆ ಕಾಣತೈತಿ. ಸೊ ಇದು ಗುಡಿ ವಿಶೇಷ ಏನಂದ್ರಿ, ನಿಮ್ಮ ಕೂಡಲ ಸಂಗಮದಾಗ ಹೆಂಗೈತಲ್ಲ ಟೆಂಪಲ್ಲ, ಸೇಮ್ ಟು ಸೇಮ್ ಹಂಗೆ ಕನ್ಸ್ಟ್ರಕ್ಷನ್ ಆಗೈತಿದ. ನೀವು ನೋಡ್ತಾ ಇರ್ಬೋದು ಎಲ್ಲ ಫುಲ್. ಇನ್ನೂ ಮಲಪ್ರಭಾ ನದಿಯೊಳಗೆ ಇನ್ನೂ ನೀರು ಹೆಚ್ಚಿಗೆನೇ ಐತಿ, ನೀರಿನ ಮಟ್ಟ.
ಟೆಂಪಲ್ ಕನ್ಸ್ಟ್ರಕ್ಷನ್ ಸ್ಟಾರ್ಟ್ ಮಾಡಿದ್ರಿ 2009 ಒಳಗೆ. ಸೊ ಆಲ್ಮೋಸ್ಟ್ ಆಲ್ ವರ್ಕ್ ಮುಗಿದಿದ್ದ 2011 ಒಳಗೆ. ಆಮೇಲೆ ಅವಾಗ ಕನ್ಸ್ಟ್ರಕ್ಷನ್ ಆಯ್ತದ. ಕನ್ಸ್ಟ್ರಕ್ಷನ್ ಆದ್ಮೇಲೆ ಹಾಗೆ ಒಂದು 2-3 ವರ್ಷ ಆದ್ಮೇಲೆ ಇನಾಗ್ರೇಷನ್ ಆಗೈತಿ ಟೆಂಪಲ್ ಫುಲ್. ಬರ್ರಿ ಟೆಂಪಲ್ ಒಳಗೆ ಹೋಗೋಣ. ಒಳಗೆ ಹೋಗಿ ಒಳಗೊಂದು ಇನ್ನೊಂದು ಸಣ್ಣ ಗುಡಿ ಐತಿ. ಅಂದ್ರೆ ಈಗ ಕಟ್ಟೋಕ್ಕಿಂತ ಮೊದಲ ಒಂದು ಸಣ್ಣಂದ ಗುಡಿ ಇತ್ತು. ಸೊ ಅದು ಹಂಗೆ ಐತಿ, ಅದಿದ್ದು ಅದ್ರ ಹೊರಗೆ ಹಿಂಗೆ ಕಟ್ಟಾರ. ಬರ್ರಿ ಒಳಗೆ ಹೋಗಿ ನೋಡೋಣ ಗೈಸ್. ಹಾಗಿದ್ರೆ ಬರ್ರಿ ಒಳಗೆ ಹೋಗೋಣ. ಇದ ಒಳಗೆ ಹೋಗೋದು ಮೇನ್ ರೀ. ಇದ ನೋಡ್ರಿ ಇಲ್ಲೇ ಮ್ಯಾಲೆಲ್ಲ ಹಂಗಿದೆ. ಸೊ ನಿಮ್ಗೆ ಆಗಲೇ ಹೇಳಿದ್ನಲ್ಲ ಒಳಗೊಂದು ಇನ್ನೊಂದು ಸಣ್ಣ ಗುಡಿ ಐತಂತ. ಸೊ ಇದೇ ಆದ್ರಿ ಮೊದ್ಲಿನ ಕಾಲದಿಂದ ಬಂದಿತ್ತ. ಮೊದಲೆಲ್ಲ ನೀರು ಬಂದ್ಮೇಲೆ ತುಂಬ್ತಿತ್ತು, ತುಂಬೆ ಗುಡಿ ಮುನುಗ್ತಿತ್ತು. ಬಟ್ ಇವಾಗ ಹಂಗಿಲ್ಲ, ಎಲ್ಲ ಫುಲ್ ಕನ್ಸ್ಟ್ರಕ್ಷನ್ ಆಗೈತಿ. ಸೊ ಯಾವಾಗ ಬೇಕಾದ್ರೂ ಬಂದು ವಿಸಿಟ್ ಮಾಡಿ ಹೋಗ್ಬೋದು. ಈ ಟೆಂಪಲ್ಗೆ ಒಂದು ನದಿ ಬರ್ತದೆ, ಅದು ಯಾವ್ದ್ರಿ ಅಂದರೆ ನಮ್ಮ ಮಲಪ್ರಭಾ ನದಿ ಒಳಗೆ ಕನ್ಸ್ಟ್ರಕ್ಷನ್ ಆಗಿರುವ ಟೆಂಪಲ್ ಇದೆ. ಗೈಸ್ ನೋಡ್ರಿ ಫುಲ್ ತೆಳಗೆ ಬಂದ್ವಿ. ಈಗ ನಾವು ಬಂದಿದ್ದು ರೋಡ ಕಡೆಯಿಂದ ಇಳಿದ ಸ್ಟೆಪ್ಸ. ಸೊ ನೋಡ್ರಿ ಟೆಂಪಲ್ ಇಲ್ಲೇ ಇಕ್ಕೋ ಆಗತ್ತ ವೈಸ ನೋಡೋಣ. ರೋಹನ್ ಸಿ ಎಷ್ಟು ಸಲ ಆಯ್ತು ನಮಗೂ ಅಬ್ಸರ್ವೇಷನ್ ಗೊತ್ತಾಗತ್ತಿಲ್ಲ ಕರೆಕ್ಟ್ಗ. ರೋಹನ್ ಅಬ್ಬ ಎಷ್ಟು ಸಲ ಆಯ್ತಲೆ? ಹಾಂ, ಸೊ ನಮಗೆ ಗೊತ್ತಾಗತ್ತಿಲ್ಲ. ಸೊ ಇಲ್ಲಿ ನೋಡ್ರಿ ದೇವ್ರ ಟೆಂಪಲ್ ಒಳಗೆ ನೋಡ್ರಿ ಕಡೆ ನೋಡಿ ಗೈಸ್. ಗೈಸ್ ನಾವು ಅಲ್ಲಿಂದ ಬಂದ್ವಿ ರೀ. ಮತ್ತು ಈ ಕಡೆ ಮ್ಯಾಲೆ ಬೇರೆ ಮತ್ತು ಬೇರೆ ಸ್ಟೆಪ್ಸ ಬರಾಕ ಒಂದು ಸ್ಟೆಪ್ಸ, ಹೋಗಕ್ಕೆ ಒಂದು ಸ್ಟೆಪ್ಸ್ ಇಟ್ಟಾರ ಇಲ್ಲೇ. ಸೊ ನೋಡ್ರಿ ನೀವು ಬಂದಿಲ್ಲ ಅಂದ್ರೆ ಮಸ್ಟ್ ವಿಸಿಟ್ ಮಾಡಿರಿ, ಮಸ್ತ್ ಐತಿ ಪ್ಲೇಸ. ನೋಡ್ರಿ ಇಲ್ಲಿ ಆ ಕಡೆಯಿಂದ ಎಂಟ್ರಿ, ಆ ಕಡೆಯಿಂದೆಲ್ಲ ಬರತ್ತಾರ. ನಾವು ಈ ಕಡೆ ಎಕ್ಸಿಟ್ ಆಗತ್ತೇವಿ. ನೋಡ್ರಿ ಗೈಸ್ ಸಂಜೆ ಕಡೆ ವ್ಯೂ ಹೆಂಗೈತಿ ಅದ ರೀ ನಮ್ಮ NH4 highway. ಈ ಸೈಡ್ ಧಾರವಾಡ, ಈ ಸೈಡ್ Belagavi. ಗೈಸ್ ಏನ್ರಿ ಅಂದ್ರೆ ಮಳೆ ಬಂದ ಫ್ಲಡ್ ಬರತ್ತಲ್ಲ, ನೀರ ಇಲ್ಲೇ ಐತ್ಲ ರೀ, ಇದಕ್ಕೆ ತೆಳಗ ಬಡಿತಿತ್ರಿ ನೀರು. ಆ ಕ್ಲಿಪ್ ಹಾಕ್ತೀನಿ ನೋಡ್ರಿ, ನನ್ನ ಕಡೆ ಐತದ ಆಲ್ರೆಡಿ. ಸೊ ಟೆಂಪಲ್ ನೋಡ್ರಿ, ಕನ್ಸ್ಟ್ರಕ್ಷನ್ ಮಾತ್ರ ಬೆಂಕಿ. ಹೆಂಗೆ ಅನಿಸ್ತದೆ ಅಂತಂದ್ರೆ ಕಮೆಂಟ್ ಮೂಲಕ ತಿಳಿಸಿ.
Guys, MK Hubli Kittur taluk ಬರ್ತೈತೆ ರೀ, Belagavi ಡಿಸ್ಟಿಕ್. ಅದು ಕಿತ್ತೂರು ಹೋಗುವ ಮೇನ್ ರೋಡ್ ಒಳಗೆ ಬರ್ತೈತೆ ರೀ, ಹೊಳಿ ಬಾಜು ನೋಡ್ರಿ ಗೈಸ್. ಅಲ್ಲೇ ಪಾರ್ಕ್ ಐತ್ರಿ. ಸೊ ಅಲ್ಲೊಂದು ಸ್ವಲ್ಪ ತೋರಿಸ್ತೀವಿ ಬರ್ರಿ. ಸೊ ಹೆಂಗೆ ವಿಡಿಯೋ ಹೆಂಗೆ ಅನಿಸ್ತಂತ ಕಮೆಂಟ್ ಮೂಲಕ ಹೇಳ್ರಿ. ನೀವು ಕೂಡಲ ಸಂಗಮ ಏನಾರ ವಿಸಿಟ್ ಮಾಡಿದ್ರೆ ಇದು ಸೇಮ್ ಹತ್ರಂಗ ಇದ್ರೆ ಸಹ ಕಮೆಂಟ್ ಮಾಡಿರಿ, ಸೇಮ್ ಐತಂತ. ಇರಲಿಲ್ಲ ಅಂದರೂ ಪರವಾಗಿಲ್ಲ. ನೋಡ್ರಿ, ಆ ಕಡೆ ಆಗಳ ಎಂಟ್ರಿ ಈ ಕಡೆ ಆಗಿದ್ವಿ, ಈ ಎಕ್ಸಿಟ್ ಈ ಕಡೆ. ಹೋಪ ಎಲ್ಲರಿಗೂ ವಿಡಿಯೋ ಚಲೋ ಆಗೈತೆ ಅಂತ ನಾನು ಅನ್ಕೋತೀನಿ. ಇವಾಗ ಯಾಕಡೆ ಅಂದ್ರೆ ಅಲ್ಲೇ ನದಿ, ಆ ಕಡೆ ನದಿ ಐತ್ರಿ. ಸೊ ನದಿ ಇಲ್ಲೂ ಐತಿ, ಬಟ್ ಆ ಕಡೆ ನೀರಾಗ ಇಳಿಬೋದು. ಸೊ ಆ ಕಡೆ ಹೋಗೋಣ ಬರ್ರಿ, ಆ ಕಡೆ ನೋಡೋಣ ಮುಂದೆ. ಗೈಸ್, ಇವಾಗ ಎಲ್ರಿ ಅಂದ್ರೆ ಇಲ್ಲೇ ಮುಂದೆ ಶ್ರೀ ಅಶ್ವತ್ಥ ಲಕ್ಷ್ಮೀ ನಾರಾಯಣ ದೇವಸ್ಥಾನ ಐತಿ. ಸೊ ಅಲ್ಲೇ ಹೋಗೋಣ ಬರ್ರಿ, ಅಲ್ಲೂ ಚಂದ ಐತಿ ನೋಡಾಕ. Hi guys, welcome to Shri Lakshmi Narasimha Swamy ದೇವಸ್ಥಾನ. ಗೈಸ್, ಏನ್ರಿ ಅಂದ್ರೆ ಈ ಟೆಂಪಲ್ಲು ಭಾಳ ಪುರಾತನ ಕಾಲದಿಂದ ಐತಂತ ಕೇಳ್ಪಟ್ಟೆವು ನಾವು ನೋಡ್ರಿ. ಸೊ ಬರ್ರಿ ಒಳ ಹೋಗೋಣ, ದೇವರ ತೋರಿಸ್ತೀವಿ. ಬಣ್ಣಲ್ಲ guys, this is temple. So close ಮಾಡ್ಯಾರ, ಇಲ್ಲ ಅಂದ್ರೆ ದೇವರ ಕಾಣ್ತಿತ್ತ. It's okay guys, ಒಳಗಂತ್ರಿ ಬಂದೈತಿ.
Shaneshwara Mata Shri Lakshminarayana.
So ಇಲ್ಲೇ ನೋಡ್ಕೊಂಬಿಡ್ರಿ ಮೂರ್ತಿಯ. ಇವಾಗ ನಿಮ್ಗೆ ಆಗಲೇ ಹೇಳಿದ್ದೆ, ನೀರಿರೋಗಲ್ಲಿ ಹೋಗ್ಬೋದಂತ. ಸೊ ಅದ ಹೊಳಿರಿ ಇದೆ ಈ ಕಡೆ ಮುಂದೆ ಹರಿದು ಬಂದೈತಿ. ನಾವು ಮುಂದ್ಕೂತು ಬಂದೇವಿ ಟೆಂಪಲ್ ಬಿಟ್ಟ. ನೋಡ್ರಿ ಕಾಮನ್ ಡೇಸ್ ಒಳಗೆ ಅಲ್ಲಿ ಮಟ್ಟ ಹೋಗ್ಬೋದು ಇಲ್ಲಿ ಇಳ್ದ. ಬಟ್ ಇವಾಗ ನೀರು ತುಂಬಿದ್ರಿಂದ ಇಲ್ಲೇ ನಿಂತು ನೋಡ್ಬೇಕು.
Rohan.
ಹೋಗ್ಬೇಕಂದ್ರೆ ಅಷ್ಟೊಂದು ಕ್ಲೀನು ಇಲ್ಲ ಇಲ್ಲಿ ಒಳಗೆ ನೀರಾಗ ಇಳ್ದು ಹೋಗ್ಬೇಕಂದ್ರೆ. ಸೊ ನೋಡ್ರಿ, ಆ ಕಡೆ ಹೋಗೋಣ ಬನ್ನಿ ಈ ಕಡೆ. ಮತ್ತು ರೀ ಇನ್ನೊಂದು ಏನು ವಿಶೇಷ ಅಂದ್ರೆ, ಇಲ್ಲೇ ಮೊದಲೆಲ್ಲ ಮದುವೆಗಳು ಆಗ್ತಿದ್ವು ರೀ ಈ ಟೆಂಪಲ್ ಒಳಗೆ. ಇವಾಗ ಏನು ಮಾಡ್ಯಾವ ಅಂತ ಗೊತ್ತಿಲ್ಲ, ಇವಾಗ ಮೋಸ್ಟ್ಲಿ ಬಂದಾಗಿರ್ಬೋದು. ನೋಡ್ರಿ ಈ ಕಡೆ ಎಲ್ಲ ಅವ್ರ ಹೆಂಗೈತಿಲ್ಲ, ಒಂಥರ ಪೀಸ್ಫುಲ್ ಅನ್ಸುತ್ತೆ ಇಲ್ಲೇ ಟೆಂಪಲ್ ಬಂದ್ರೆ. ನಾನು ಭಾಳ ಸಲ ಬಂದೀನಿ, ಬಟ್ ಲಾಗ್ ಮಾಡಿರಲಿಲ್ಲ. ಸೊ ಇವತ್ತು ಲಾಗ್ ಮಾಡ್ದಂಗೆ ಆಯ್ತಂತ ಬಂದ್ವಿ ನೋಡಕ್ಕೆ. ನೋಡ್ರಿ ಎಲ್ಲ ಮಸ್ತ್ ಐತಿ ಟೆಂಪಲ್.
ಹೋಪ್ ನಿಮಗೆಲ್ಲ ಇಷ್ಟ ಆಗತ್ತೈತೆ ಅನ್ಕೋತೀನಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ನಮಗೂ ಸ್ವಲ್ಪ ನೋಡ್ರಿ, ಅಭಿಷೇಕ್ ಇದೆ ಆ ಕಡೆ ಎಲ್ಲ ಬಾಳೆಗಿಡ ಎಲ್ಲ ಫುಲ್ ಹೆಚ್ಚಿಬಿಟ್ರ ಹೊಳಿ ದಾಟೆ.
ಇಲ್ಲಿ ನಮ್ಮ ಏನ ಇಡತ್ತ ಅಂತ ಹೇಳ್ತಾರೆ ಮತ್ತೆ.
ಹಾಂ, ಇಲ್ಲಿ ನೋಡಿ ಅನ್ನಗಳೆಲ್ಲ ಮೀನ ಹಿಡಿಯತ್ತಾರ. ಅಣ್ಣ ಹಾಯ್ ಅಂದನ. ಅಣ್ಣ ಹಾಯ್.
ಹಾಯ್.
ಅಣ್ಣ ಎಷ್ಟು ಸಿಕ್ಕು ನಾ ಮೀನ?
ಇನ್ನೂ ಸಿಕ್ಕಿಲ್ರಿ, ಈಗ ಬಂದವ್ರಿ.
ಹೌದಾ ಅಣ್ಣ? ಅಣ್ಣ ಇದೇನೇನ ಎಲ್ಲ ಹೊಲಸು ಬಾಳಾಗಿತ್ತಲ್ಲ ಈ ಕಡೆ?
ಈ ಕಡೆ ಎಲ್ಲ ಪೂಜಾ ಮಾಡ ಒಗ್ದಿರ್ತಾರ್ರಿ.
ಹಾಂ ಹೌದಾ ಅಣ್ಣ?
ಹೌದು.
ಹಾಂ ನೋಡ್ರಿ, ಮಸ್ತ್ ಮಸ್ತ್ ಅಂದ್ರೆ ಮಸ್ತ್.
ಅಂತ ಭಾಳ ನೋಡ್ತಾರ ನಾವ.
ಹೌದಾ ಅಣ್ಣ? ನಮ್ಮದು ವಿಡಿಯೋ ನೋಡೋಣ, ನಾವಿಲ್ಲಿ ಇಟ್ಟಿಗೆನ ನಮ್ಮದು.
ಇದ್ಗಿ ಏನ್ರಿ?
ಹಾಂ ಗೈಸ್ ನೋಡ್ರಿ, ಅಣ್ಣ ಫೋನ್ನ ಸಬ್ಸ್ಕ್ರೈಬ್ ಮಾಡೋ ನೋಡ್ತಾನ, ಸಬ್ಸ್ಕ್ರೈಬ್ ಮಾಡಂದ. ಸೊ ಅದು ಸಮ ಅಣ್ಣ ಫೋನ್ ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡತ್ತೀನಿ. ನೋಡೋಣ, ವಿಡಿಯೋ ಎಲ್ಲ ಭಾಳ ಹಾಕಿವಿ. ಸಂಗೊಳ್ಳಿ ಆನಂದ ರಾಕ್ ಗಾರ್ಡನ್ ಹಾಕಿ ನೋಡೋಣ. Is hope video ಚಲೋ ಆಗೈತೆ ಅಂತ ಅನ್ಕೋತೀನಿ. ಸೊ ಅವ್ರ ಅಣ್ಣಗಳದು ಎಲ್ಲ ಯೂಟ್ಯೂಬ್ ಚಾನಲ್ ಎಲ್ಲ ಐತೆ ನಮ್ದು, ಸಬ್ಸ್ಕ್ರೈಬ್ ಮಾಡಿ ಅನ್ಕೊಡ್ತಾ ಎಲ್ಲಾರು ಸಬ್ಸ್ಕ್ರೈಬ್ ಮಾಡಿದ್ರೆ. ಗೈಸ್ ಇಲ್ಲಿ ನೋಡ್ರಿ, ರೋಡ್ ಕಡೆಯಿಂದ ಇವು ನೋಡ್ಬಿಡ್ರಿ ಒಂದ್ಸಲ.
ಅಜ್ಜನ್ ಕೇಳ್ಬೇಕಲ್ಲ ಫೋನ್ ಆಗಲೇ ಮನಿ.
ಸೊ ಇವಾಗ ಭಾಳ ಜನ ಬಂದ್ರೆ ಈವ್ನಿಂಗ್ ಟೈಮ್ ಸಂಜೆ ಇರತ್ತಲ್ಲ, ಸೊ ಅದ್ರ ಸಲುವಾಗೆಲ್ಲ ಜನ ಬರತ್ತಾರ. ಸೊ ಇಲ್ಲೊಂದು ಪಾರ್ಕ್ ಐತಿ, ಯಾವಾಗಿಂದ ಈ ಅಜ್ಜ ನಮಗೆ ಹೋಗಕ್ಕೆ ಬಿಡ್ಲಿಲ್ಲ. ಅಲ್ಲೇನೋ ಅನ್ಯೂಶುವಲ್ ಆ್ಯಕ್ಟಿವಿಟೀಸ್ ಮಾಡತ್ತಾರಂತ ಪಾರ್ಕ್ ಒಳಗೆ. ಸೊ ಅದ್ರ ಸಲುವಾಗಿ ಪಾರ್ಕ್ ಒಳಗೆ ಹೋಗಕ್ಕೆ ಅಲೋ ಮಾಡಲಿಲ್ಲ ನಮಗೆ. ವಿಡಿಯೋ ಮಾಡ್ತೀವಿ ಅಂತ ಅಜ್ಜ ಅಂದ್ವಿ. ಸೊ ಅಜ್ಜ ಬಿಡ್ಲಿಲ್ಲ ನಮಗೆ. ಒಳ್ಳೆ ರಿಟರ್ನ್ ಊರಿಗೆ ಹೊಂಟಿವಿ ರೀ.
1 hour later.
Guys ಏನ್ರಿ ಅಂದ್ರೆ ಅಭಿಷೇಕ ಬನ್ ಬಜ್ಜಿ ತಿನ್ನಕ್ಕೆ ಕರ್ಕೊಂಬಂದಾನ. ಸೊ MK ಒಳಗ ಫೇಮಸ್ ಐತ್ರಿ ಇದು ಬೈಲಹೊಂಗಲ್ ರೋಡ್ಗೆ. ಸೊ ನೀವು ಈ ಕಡೆ ಬಂದ್ರೆ ಇಲ್ಲಿ ಬನ್ ಬಜ್ಜಿ ತಿಂದ ಹೋಗ್ರಿ. ಗೈಸ್ ನೋಡ್ರಿ, ಇಲ್ಲ ಐತಲ್ರಿ, ಇಲ್ಲಿ ಮಠ ಮ್ಯಾಲ ಫುಲ್ ನೀರು ಬಂದು ನಿಂತಿರ್ತೈತಿ. ಸೊ ಗೈಸ್ ನಾವು ಒಳ್ಳೆ ರಿಟರ್ನ್ ಊರಿಗೆ ಹೊಂಟಿವ್ರಿ. ಸೊ ಹೋಪ್ ವಿಡಿಯೋ ಚೆನ್ನಾಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡ್ರಿ. ಸೊ ಹಂಗ ಸಬ್ಸ್ಕ್ರೈಬ್ ಮಾಡಿಲ್ಲ ಭಾಳ ಜನ ಸಬ್ಸ್ಕ್ರೈಬ್ ಮಾಡ್ರಿ. Okay guys, bye guys.